ಫಸ್ಟ್ ಚಿತ್ತಾಪುರ ಪೊಲೀಸ್ ಠಾಣೆ ಎರಡು ಹುಂಡಿ ಕಳ್ಳತನ ಕೇಸಸ್. ಈ 20th January 2026 ರಂದು ಚಿತ್ತಾಪುರ ಪೊಲೀಸ್ ಸ್ಟೇಷನ್ಗೆ ಈ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಹುಂಡಿಯಲ್ಲಿ ಅಂದಾಜು 10,000 to 15,000 rupees ಹಣ ಯಾರೋ ಕಳ್ಳತನ ಮಾಡಿದ್ದಾರೆ ಅಂತ ಒಂದು ದೂರು ಬರುತ್ತೆ. ಅದನ್ನು ಒಂದು ಟೆಂಪಲ್ ಅಲ್ಲಿ ಪ್ರಾಪರ್ ಕಳ್ಳತನ ಆಗಿದೆ ಅಂತ ಒಂದು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದೇವೆ ಚಿತ್ತಾಪುರ ಪೊಲೀಸ್ ಠಾಣೆಯಲ್ಲಿ. ಅದೇ ರೀತಿಯಿಂದ ಇನ್ನೊಂದು ಕೇಸನ್ನು ಡಿಟೆಕ್ಟ್ ಆಗಿದೆ. ಅದರಲ್ಲಿ 17 September 2025 ರಂದು ಕೊತ್ಲಾಪುರ್ ಯಲ್ಲಮ್ಮ ದೇವಸ್ಥಾನದಲ್ಲಿ ದೇವಿಯ ಬೆಳ್ಳಿಯ ಸಾಮಾನುಗಳ ಕಳ್ಳತನ ಆಗಿದೆ ಅನ್ನೋದು ಆವಾಗ ದೂರು ಬಂದಾಗ ಅದನ್ನು ಒಂದು ಚಿತ್ತಾಪುರ್ ಪೊಲೀಸ್ ಠಾಣೆಯಲ್ಲಿ 121/2025 ಒಂದು ಕಳ್ಳತನ ಪ್ರಕರಣ ದಾಖಲಾಗಿದೆ. ಸೊ ಮೇಜರ್ ನಾವು ಈ ಶರಣಬಸವೇಶ್ವರ ದೇವಸ್ಥಾನ ಟೆಂಪಲ್ ಅಫೆನ್ಸ್ ಪತ್ತೆ ಮಾಡಲಿಕ್ಕೆ DYSP Shaba Shankaragouda Patil ಅವರ ನೇತೃತ್ವದಲ್ಲಿ ವನಂಜಕರ್ ಮತ್ತು ಮಂಜುನಾಥ್ ರೆಡ್ಡಿ, ರೇಣುಕಾ ಆಫೀಸರ್ಸ್ ಮತ್ತು ಗುಂಡಪ್ಪ, ಉಪ್ಪಳಪ್ಪ ASI, Basavaraju, Anil, Ravikumar, Dattatreya, Arif, Ravindra ಅವರೆಲ್ಲ ಸೇರಿ ಒಂದು ತಂಡವನ್ನು ಮಾಡಿ ಪತ್ತೆ ಕಾರ್ಯ ಶುರು ಮಾಡಿದ್ದೇವೆ. ಈ ಸಮಯದಲ್ಲಿ ನಮಗೆ ಈ ಒಂಟಿ ಕಮಾನ ಹತ್ತಿರ ಒಬ್ಬರು ಅನುಮಾನಾಸ್ಪದವಾಗಿ ಓಡಾಡ್ತಾ ಇರೋದು ಕಂಡು ಬಂದಾಗ ಅವ್ರನ್ನ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಅವರ ಹೆಸರು ರಾಜು ತಂದೆ ಸಂಗಣ್ಣ ಅಂತ ಹೇಳಿರ್ತಾರೆ. ಅವರನ್ನು ವಿಚಾರಣೆ ಮಾಡಿದಾಗಿ ಅವರು ಈ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಹುಂಡಿ ಕಳ್ಳತನ ಮಾಡಿ ಒಪ್ಕೊಂಡಿರ್ತಾರೆ. ಮತ್ತು ಈ ಕೊತ್ಲಾಪುರ ಯಲ್ಲಮ್ಮ ದೇವಸ್ಥಾನದಲ್ಲಿನೂ ಬೆಳ್ಳಿ ಸಾಮಾನುಗಳ ಕಳ್ಳತನ ಮಾಡಿಕೊಂಡು ಒಪ್ಕೊಂಡಿರ್ತಾರೆ. ಅವರಿಗೆ ರಾಜು ಅನ್ನೋರಿಗೆ ಅವ್ರ ಜೊತೆಯಲ್ಲಿ ಅಸೋಸಿಯೇಟ್ ಆಗಿ ಈ ಎರಡು ಕೃತ್ಯಗಳಲ್ಲಿ, ಎರಡು ಅಫೆನ್ಸಸ್ ಅಲ್ಲಿ ಸಪೋರ್ಟ್ ಮಾಡಿದವರು ಇನ್ನೊಬ್ಬರು ಇದ್ದಾರೆ, ಸಾಬಣ್ಣ ತಂದೆ ಶಾಮರಾಯ ಕದ್ದರ್ಗಿ ಅಂತ. ಇವರಿಬ್ಬರನ್ನು ನಾವು ಈ ಎರಡು ಕೇಸಸ್ ಅಲ್ಲಿ ಅರೆಸ್ಟ್ ಮಾಡಿ ಅವರ ಕಡೆಯಿಂದ ನಾವು ಟೋಟಲ್ ಒಂದಲ್ಲಿ ಹುಂಡಿ ಕಳ್ಳತನ 4,400 rupees ವಶಪಡಿಸಿಕೊಂಡಿದ್ದೇವೆ. ಇನ್ನೊಂದು ಬೆಳ್ಳಿ ಸಾಮಾನುಗಳ ಈಗಾಗಲೇ ಒಂದು ಚಿತ್ತಾಪೂರು ಮಾಡ್ಬೋಲ್ ಚಿತ್ತಾಪುರ ಠಾಣೆಯಲ್ಲಿ ಒಂದು ವಾಟರ್ ಪಂಪ್ ಸೆಟ್ ಕಳ್ಳತನ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಮತ್ತು ಮಾಡ್ಬೋಲಲ್ಲಿ ಒಂದು ಟೆಂಪಲ್ ಥೆಫ್ಟ್ ಕಳ್ಳತನ ಆಗಿದೆ. ಸಿಮಿಲರ್ಲಿ ಸಾಬಣ್ಣ ಅನ್ನೋರ ಮೇಲೆ ಈಗಾಗಲೇ ಅಟ್ರಾಸಿಟಿ ಒಂದು 87 ಜೂಜಾಟ ಪ್ರಕರಣ ದಾಖಲಾಗಿದೆ. ಇವರದು ಒಂದು ಕೃತ್ಯ ಏನಂದ್ರೆ, ಈ ರಾಜು ಅನ್ನೋರಿಗೆ ಈಗಾಗಲೇ ಈ ಹಿಂದೆನೂ ಟೆಂಪಲ್ ಹುಂಡಿ ಕಳ್ಳತನ ಮಾಡಿದ ಕೇಸ್ ಆಗಿದೆ. ಈ ಕೇಸಸ್ ಎಲ್ಲ ಅವರು ಕೋರ್ಟ್ಗೆ ಅಟೆಂಡ್ ಮಾಡ್ಲಿಕ್ಕೆ ಹೋದಾಗ ಇನ್ನೊಂದು ಕಳ್ಳತನ ಮಾಡಿಕೊಂಡು ಹೋಗ್ತಿದ್ರು. ಈ ಅವ್ರ ಎರಡು ಕೋರ್ಟ್ ಡೇಟ್ಸ್ ಏನಿದೆಯೋ ಆ ಎರಡು ಕೋರ್ಟ್ ಡೇಟ್ಸ್ ಅಲ್ಲಿ ಈ ಎರಡು ಕಳ್ಳತನ ಆಗಿದೆ. ಸೊ ಅವರು ಕೋರ್ಟ್ ಅಟೆಂಡ್ ಮಾಡ್ಲಿಕ್ಕೆ ಬಂದು ಆ ಸಮಯದಲ್ಲಿ ಒಂದು ಕಳ್ಳತನ ಮಾಡ್ಕೊಂಡು ಹೋಗ್ತಿದ್ರು. ಇವರು ಮೇಜರ್ ಇವರು ಇಂಗನ್ಕಲ್ ಅಂತ ಈ ಮಾಡ್ಬೋಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ ವ್ಯಾಪ್ತಿಯಲ್ಲಿ ಅವ್ರ ಮನೆ ಇದೆ. ಬಟ್ ಮನೆಯಲ್ಲಿ ಇವರು ಕಡಿಮೆ, ಬಟ್ ಜಾಸ್ತಿ ಅವರು ಓಡಾಡ್ತಾ ಇರ್ತಾರೆ, ಹಣಗೋಸ್ಕರ ಈ ಕಳ್ಳತನ ಮಾಡ್ತಾ ಇರ್ತಾರೆ. ಅವರು ಅದೇ ಊರ್ದವರು, ಅವರು ಸ್ನೇಹಿತರಾಗಿರುವಂಥ ಸಾಬಣ್ಣನವರು ಅವರು ಅಸೋಸಿಯೇಟ್ ಆಗಿ ಕಳ್ಳತನದಲ್ಲಿ ಸಪೋರ್ಟ್ ಮಾಡಿರ್ತಾರೆ. ಟೋಟಲ್ ನಮಗೆ ಇವರನ್ನ ಅರೆಸ್ಟ್ ಮಾಡೋದಕ್ಕೆ ನಮ್ಗೆ ಎರಡು ಕೇಸಸ್ ಒಂದು ಡಿಟೆಕ್ಟ್ ಆಗಿದೆ. ಸಿಮಿಲರ್ಲಿ ಇನ್ನೊಂದು ಕಳ್ಳತನ ಸೇಮ್ ಟೆಂಪಲ್ ಥೆಫ್ಟ್ ಅಫೆನ್ಸ್ನು ನಮ್ಮ ಕಮಲಾಪುರ್ ಪೊಲೀಸ್ ಸ್ಟೇಷನ್ ಒಂದು ಡಿಟೆಕ್ಟ್ ಆಗಿದೆ.
ಈ ಕೇಸ್ ನೋಡಿದರೆ ತಾವು ಕಮಲಾಪುರಲ್ಲಿ ಸೆಕೆಂಡ್ ಕೇಸು. ಈ ಕಲ್ಮೂಡ ಗ್ರಾಮದಲ್ಲಿ ದತ್ತ ದಿಗಂಬರ ದೇವಸ್ಥಾನ ಹುಂಡಿ ಕಳ್ಳತನ ಆಗಿರುತ್ತದೆ 24 October 23 October 2025 ರಂದು. ಆ ದೇವಸ್ಥಾನ ಹುಂಡಿ ಕಳ್ಳತನ ಆಗಿದೆ ಅಂತ 25 to 30,000 rupees ಕಳ್ಳತನ ಆಗಿದೆ ಅಂತ ನಮಗೆ 24 October 2025 ರಂದು ಪ್ರಕಾಶ್ ರೆಡ್ಡಿ ಅನ್ನೋರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಟೆಂಪಲ್ ಅಫೆನ್ಸಲ್ಲಿನೂ ಪತ್ತೆ ಮಾಡಲಿಕ್ಕೆ ನಮ್ಮ DYSP rural ಅವರು ಮಾರ್ಗದರ್ಶನ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಅದರಲ್ಲಿ ಶಿವಶಂಕರ್ ಸಾಹು ಮತ್ತು PSI Chetan Sukhanand ಮತ್ತು ಅವರ ಸಿಬ್ಬಂದಿ ಸೈಯದ್ ಶಕೀಲ್, ಬದ್ದೂರ್ ರಾಥೋಡ್, ಹುಸೇನ್ ಬಾಷಾ ಮತ್ತು ಬಲರಾಮ್ ಮತ್ತು ಉಪೇಂದ್ರ ಮತ್ತು ಅವರ ಕಚೇರಿ ಸ್ಟಾಫ್ ಎಲ್ಲ ಸೇರಿಬಿಟ್ಟು ಈ ಹುಂಡಿ ಕಳ್ಳತನ ಮಾಡಿ ಅವರ ಮೂರು ಆರೋಪಿಗಳನ್ನು ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ಅವರ ಕಡೆಯಿಂದ 5,000 ರುಪೀಸ್ ಒಂದು ಡಿಟೆಕ್ಟ್ ಮಾಡಲಾಗಿದೆ. ಬಟ್ ಇವರೇನಂದ್ರೆ ಮೂರು ಜನ ಯಾರಿದ್ದಾರೆ ಅಂದರೆ ಮಾಣಿಕ್ ತಂದೆ ತುಕ್ಕಪ್ಪ ತಲ್ವಾರ್ ಅಂತ ಕನಕಾಪುರ, ಗುರುರಾಜ್ ತಂದೆ ನಾಗಪ್ಪ ಕೊಡಂಬಲ್ ಮತ್ತು ಶ್ರೀಕಾಂತ್ ತಂದೆ ತುಕ್ಕಪ್ಪ ತಲ್ವಾರ್ ಅಂತ. ಈ ಮೂರು ಅವರು ಒಂದೇ ಪಲ್ಸರ್ ಬೈಕ್ ಮೇಲೆ ಬಂದು ಈ ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಇವರದು ಅದರ ನೇಚರ್ ನೋಡಿದರೆ ಇವರದ್ದು ಯಾವುದೂ ಕೆಲಸ ಮಾಡೋದಿಲ್ಲ ಮತ್ತು ಇವರೆಲ್ಲ ಚಿಂಚೋಳಿ ತಾಲೂಕದವರಿದ್ದಾರೆ ಮತ್ತು ಇದನ್ನೇ ಈ ಥರ ಕಳ್ಳತನ ಮಾಡುವುದು ಅವರು ಪ್ರವೃತ್ತಿ ಹೊಂದಿರ್ತಾರೆ. ಇವರ ಮೇಲೂ ಭಟ್ಕಲ್ ಪೊಲೀಸ್ ಸ್ಟೇಷನಲ್ಲಿ ಬೀದರಲ್ಲಿಯೂ ಒಂದು ಟೆಂಪಲ್ ಥೆಫ್ಟ್ ಕಳ್ಳತನ ಪ್ರಕರಣ ದಾಖಲಾಗಿದೆ. ಸೊ ಪ್ಯೂರ್ಲಿ ಟೆಕ್ನಿಕಲ್, ನಮಗೆ ಟೆಕ್ನಿಕಲ್ ಡೇಟಾಯಿಂದಲೇ ನಾವು ಇವರು ಮೂರು ಜನ ಆರೋಪಿನ ಅರೆಸ್ಟ್ ಮಾಡಲಾಗಿದೆ. ಟೋಟಲ್ ನಮಗೆ ಒಟ್ಟಾರೆ ಮೂರು ಟೆಂಪಲ್ ಅಫೆನ್ಸಸ್ಸು, ದೋ ಅಮೌಂಟ್ ಕಡಿಮೆ ಆಗಿರ್ಬೋದು, because ಹುಂಡಿಯಲ್ಲಿರುವ ಅಮೌಂಟ್ ಕಡಿಮೆ ಆಗಿರ್ಬೋದು, ಬಟ್ ಇವರ ಪ್ರವೃತ್ತಿ ಏನಂದರೆ ಟೆಂಪಲ್ ಸೀರೀಸ್ ಆಗಿ ಟೆಂಪಲ್ ಅಟೆಂಪ್ಟ್ ಮಾಡೋದು, ಕಳ್ತನ ಮಾಡೋದು, ಇಂಥವೆಲ್ಲ ಪ್ರವೃತ್ತಿ ಹೊಂದಿದ್ದಾರೆ. ಬಟ್ ಇವರ ಮೇಲೆ ಹಿಂದೆನೂ ಟೆಂಪಲ್ ಥೆಫ್ಟ್ ಕೇಸು ಇದೆ. ಸೊ 3 ಟೆಂಪಲ್ ಥೆಫ್ಟ್ ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ದೇವೆ. ಇನ್ನೊಂದು ಮೋಟರ್ ಸೈಕಲ್ ಕಳ್ಳತನ ಕಮಲಾಪುರಲ್ಲಿ ನಾವು ಒಂದು 5 ಮೋಟರ್ ಸೈಕಲ್ ಡಿಟೆಕ್ಟ್ ಮಾಡಿ 3 ಕೇಸಸ್ಸಲ್ಲಿನೂ ನಮಗೆ ಡಿಟೆಕ್ಟ್ ಮಾಡಿದಂಗೆ ಆಗಿದೆ. ಇದು ಫಸ್ಟ್ ಕೇಸ್ ಹೆಂಗೆ ಶುರುವಾಗುತ್ತೆ ಅಂದರೆ, ಆಗಸ್ಟ್ ತಿಂಗಳಲ್ಲಿ ಒಂದು ಅವರು ಈ ವಡಗೇರ ವಿಲೇಜಲ್ಲಿ 2 ಬೈಕ್ಸು ಕಳ್ಳತನ ಆಗಿರುತ್ತದೆ. ಆ ಇನ್ಸಿಡೆಂಟ್ ಮೇಲೆ ಸಂಗಮೇಶ್ ರೆಡ್ಡಿ ಅಂತ ಒಬ್ಬರು ಕಂಪ್ಲೇಂಟ್ ನೀಡಿರ್ತಾರೆ. ಅವರು ಬೈಕು ಮನೆ ಮುಂದೆ ನಿಲ್ಲಿಸಿರೋ ಬೈಕನ್ನು ಯಾರೋ ಬಂದು ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ. ಅದೇ ರೀತಿ 2 ಬೈಕ್ ಕಳ್ತನ ಆಗಿರೋದು ಒಂದು 100/2025 ಅಂತ ಕಮಲಾಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಕಳ್ಳತನ ಪ್ರಕರಣ ದಾಖಲಾಗಿರ್ತದೆ. ಸಿಮಿಲರ್ಲಿ ಬೈಕ್ ತಕೊಂಡು ಡಿಟೆಕ್ಟ್ ಮಾಡಲಿಕ್ಕೆ ಈಗಾಗಲೇ ನಾವೆಲ್ಲ ಕಡೆ ಒಂದು ಟೀಮ್ ಮಾಡಿದ್ದೇವೆ. ಈ ಕಮಲಾಪುರಲ್ಲಿನೂ DYSP rural Lokeshwarappa ಅವರ ನೇತೃತ್ವದಲ್ಲಿ ಶಿವಶಂಕರ್ ಸಾಹು, ಚೇತನ್ ಸುಖಾನಂದ್ PSIಸ್ ಮತ್ತು ಸೈಯದ್ ಸಕೀಲ್, ಬದ್ದೂರ್ ರಾಥೋಡ್, ಹುಸೇನ್ ಬಾಷಾ, ಬಲರಾಮ್ ಮತ್ತು ರಾಮಚಂದ್ರ, ಉಪೇಂದ್ರ ಇವರೆಲ್ಲ ಸೇರಿ ಒಂದು ಟೀಮ್ ಮಾಡಿದ್ದೇವೆ. ಅವರು ಇದೆಲ್ಲ ಸ್ವಲ್ಪ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿ ಒಬ್ಬ ಆರೋಪಿನ ಆನಂದ್ ತಂದೆ ಶ್ರೀಪತ್ ಭಜಂತ್ರಿ ಅಂತ ಕನಕಟ್ಟ ಗ್ರಾಮ ಹುಮ್ನಾಬಾದ್ ಇವರನ್ನು ವಶಪಡಿಸಿಕೊಂಡು ಅವರ ಕಡೆಯಿಂದ 5 ಮೋಟಾರ್ ಸೈಕಲ್ನು ನಾವು ರಿಕವರಿ ಮಾಡಿಕೊಂಡಿದ್ದೇವೆ. ಇವರು ಬಸವ ಕಲ್ಯಾಣದಲ್ಲಿ ಒಂದು ಪಿಜ್ಜಾ ರೆಸ್ಟೋ ಅಂತ ಒಂದು ರೆಸ್ಟೋರೆಂಟ್, ಅದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಾರೆ. ಅವ್ರದ್ದು ಒಂದು ಬೇಸಿಕಲಿ ಅವರು major bus stand, railway station ಬಿಟ್ಟು ಹಳ್ಳಿಗಳಲ್ಲಿ, ಡೆಸರ್ಟೆಡ್ ಪ್ಲೇಸಸಲ್ಲಿ ಎಲ್ಲ, ಅಂದರೆ ಯಾರೂ ಇರಲ್ಲ ಅಂತ ಪ್ರದೇಶದಲ್ಲಿ ಟಾರ್ಗೆಟ್ ಮಾಡಿ ಅವರು ಬೈಕ್ಸ್ ಕಳ್ತನ ಮಾಡ್ತಾ ಇರ್ತಾರೆ. ಇವರು ಈಗಾಗಲೇ ವಡಗೇರ ಗ್ರಾಮದಲ್ಲಿ 2 ಬೈಕ್ ಕಳ್ತನ ಮಾಡಿದರು, ಬಾಚ್ನಾಳದ ವಿಲೇಜಲ್ಲಿ ಒಂದು ಬೈಕ್ ಕಳ್ತನ ಮಾಡಿದರು, ಓಕ್ಲಿ ಕ್ರಾಸ್ ಕಡೆ ಒಂದು ಕಳ್ತನ ಮಾಡಿದ್ರು. ಜನರಲ್ ಆಗಿ ನಾವು ಇದುವರೆಗೂ ನೋಡಿರೋದು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್, ಸಂತೆ ಎಲ್ಲ ನೋಡ್ತಾ ಇದ್ವಿ. ಬಟ್ ಇವರು ವಿಲೇಜಸ್ಸು ಮತ್ತು ಅಲ್ಲಿ ರ್ಯಾಂಡಮ್ ಆಗಿ ಹೊಲಕ್ಕೆ ಹೋಗೋರು ಒಂದು ಸೈಡ್ ಬೈಕ್ ಪಾರ್ಕ್ ಮಾಡಿ ರೋಡ್ ಸೈಡ್ ಪಾರ್ಕ್ ಮಾಡ್ತಾರೆ, ಅಂಥ ಬೈಕ್ ಇವರು ಟಾರ್ಗೆಟ್ ಮಾಡ್ತಿದ್ರು. ಬಟ್ ಇವರು ಫಸ್ಟ್ ಟೈಮ್ ಅಫೆಂಡರ್ ಇದ್ದಾರೆ, ಇವ್ರ ಮೇಲೆ ಈ ಹಿಂದೆ ಕೇಸಸ್ ಇಲ್ಲ. ಒಟ್ಟಾರೆ ಅವ್ರನ್ನ ನಾವು ವಶಪಡಿಸ್ಕೊಂಡು ಅರೆಸ್ಟ್ ಮಾಡಲಾಗಿ ಅವ್ರ ಕಡೆಯಿಂದ 5 ಬೈಕ್ಸ್ ರಿಕವರ್ ಆಗಿದೆ. ಈ 5 ಇದರಲ್ಲಿ 4 ಬೈಕ್ ಮೇಲೆ ಈಗಾಗಲೇ 3 ಕೇಸಸ್ಸು ಆಲ್ರೆಡಿ ದಾಖಲಾಗಿದ್ದೇವೆ. ಅದರಲ್ಲಿ ನಾವು ರಿಕವರಿ ಮಾಡಲಾಗಿದೆ. ಬಟ್ ಏನಂದರೆ ಇವರು ಮಾರಾಟ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರು, ಬಟ್ ಮಾರಾಟ ಮಾಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಅವರು ಕಮಲಾಪುರ ರೈಲ್ವೆ ಸ್ಟೇಷನ್ ಕಡೆ ಒಂದು ಜಾಗದಲ್ಲಿ ಇಟ್ಟಿದ್ರು. ಒಂದು ಸತಿ ಅಟೆಂಪ್ಟು ಮಾಡಿದ್ರಂತ ಮಾರಾಟ ಮಾಡ್ಲಿಕ್ಕೆ, ಅವ್ರು ತಗೊಂಡಿಲ್ಲ, ಮತ್ತೆ ವಾಪಸ್ ಬಂದು ಅಲ್ಲೇ ಇಟ್ಟಿದ್ರು. ಅವರು ಮಾರಾಟ ಮಾಡಿ ಭಾಳ ಡಿಫಿಕಲ್ಟ್ ಆಗಿದೆ. ಅದರಿಂದ ಅವ್ರಿಗೆ ಫಸ್ಟ್ ಟೈಮ್ ಅಫೆಂಡರ್ ಇದ್ದಾನು, ಅದು ಮಾರಾಟ ಮಾಡ್ಲಿಕ್ಕೆ ಆಗಲಿಲ್ಲ, ಹಂಗೆ ಇಟ್ಕೊಂಡಿದ್ದಾನೆ. ಮೀನ್ ವೈಲ್ ನಮ್ಮವರು ಅವ್ರನ್ನ ಅರೆಸ್ಟ್ ಮಾಡಿ ರಿಕವರಿ ಮಾಡಿದರು. ಸೊ ಟೋಟಲ್ ನಮಗೆ 5 ಬೈಕ್ಸ್ ಇದರಲ್ಲಿ ರಿಕವರಿ ಆಗಿದೆ. ಇದು ಬಿಟ್ಟು ಇನ್ನೊಬ್ಬರು ಅವರು ಅಸೋಸಿಯೇಟ್ ಇದ್ದಾರೆ, ಅವರು ಈಗಾಗಲೇ ಇನ್ನೊಂದು ಕೇಸಲ್ಲಿ ಅರೆಸ್ಟ್ ಆಗಿ ಜೈಲಲ್ಲಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಇದು ವಾಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ರಾಬರಿ ಕೇಸು ರಿಜಿಸ್ಟರ್ ಆಗಿದೆ 23 January 2026 ರಂದು. ಈ ಕಂಪ್ಲೇನೆಂಟ್ ಶ್ರೀ ಶರಣಗೌಡ ತಂದೆ ಬಾಗನಗೌಡ ಮಾಲಿ ಪಾಟೀಲ್ ಅಂತ, ನಾಲ್ವಾರ್ ಹಾಲಿವಾಸ ನಾಲ್ವಾರ್ ಗ್ರಾಮ. ಅವರಿಗೆ ಒಂದು ವೈನ್ ಶಾಪ್ ಇದೆ. ಅವರು ವರ್ಕರ್ ಆಗಿರುವಂಥ ಬಾಪುಗೌಡ ಅವರು ಎಲ್ಲ ವೈನ್ ಶಾಪ್ಸ್ ಎಲ್ಲ ಸೇಲ್ಸ್ ಆದಮೇಲೆ ಅಮೌಂಟನ್ನು ವೈನ್ ಶಾಪಿಂದ ತಗೊಂಡು ಬಂದು ನಾಲ್ವಾರಲ್ಲಿ ಅವ್ರ ಓನರ್ ಕೊಡೋದಿತ್ತು. ಅವರು ರಸ್ತೆಯಲ್ಲಿ ಬರ್ತಾ ಇದ್ದಾಗ ಯಾರೋ ಒಬ್ಬರು ಅನ್ನೋನ್ ಪರ್ಸನ್ಸು ಬೈಕ್ ಮೇಲೆ ಬಂದು ಅಡ್ಡಗಟ್ಟಿ ಅವ್ರಿಗೆ ಖಾರ ಹಾಕ್ಬಿಟ್ಟು ಅವ್ರ ಕಡೆ ಇರುವಂತಹ 5,54,000 ಅಮೌಂಟನ್ನು ರಾಬರಿ ಮಾಡ್ಕೊಂಡು ಹೋಗಿದ್ದಾರೆ ಅಂತ ದೂರನ್ನು ನೀಡಿರ್ತಾರೆ. ಈ ಪ್ರಕರಣ ಯಾಕಂದರೆ ಆ ವಿಲೇಜ್ ಲೆವೆಲಲ್ಲಿ ರಾಬರಿ ಕೇಸ್ ಆಗಿರೋದು ಸ್ವಲ್ಪ ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಇಮಿಡಿಯೇಟ್ ಆಗಿ ನಮ್ಮ ಇವರು DYSP Shahabad Shankaragouda Patil ನೇತೃತ್ವದಲ್ಲಿ ನಮ್ಮ CPI ವನಂಜಕರ್ ಮತ್ತು ತಿರುಮಲೇಶು, ರೇಣುಕಾ PSIಸು ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ASI Chandrashekhar, Sharanappa, Gundappa, Uppalappa, Amarnath, Lakshman, Ramanaiah, PC Ravindra, Arif, Sunil, Gavisiddhi, Mallappa, Siddareddy, APC Shivappa ಅವರೆಲ್ಲ ಒಂದು ಟೀಮ್ ಆಗಿ ಫಾರ್ಮ್ ಮಾಡಿ ಪತ್ತೆ ಕಾರ್ಯಾಚರಣೆ ಶುರು ಮಾಡಿದ್ದಾರೆ.
ಬಟ್ ಇದರಲ್ಲಿ ನಮ್ಗೆ ಏನಂದರೆ, ನಾವು ಎಲ್ಲ ಆ್ಯಂಗಲ್ಸಲ್ಲಿ ಚೆಕ್ ಮಾಡಿದಾಗ ನಮಗೊಂದು ಕೆಲವೊಂದು ಯಾರು ಅಮೌಂಟ್ ತಗೊಂಡು ಹೋಗ್ತಾ ಇದ್ದಾರೆ ಬಾಪುಗೌಡ ಅವರ ಮೇಲಿನ ಅನುಮಾನ ನಮಗೆ ಸ್ಟಾರ್ಟ್ ಆಗಿದೆ. ಯಾಕಂದರೆ ಅವರು ನಮ್ಮ ಈ ಟೀಮ್ ಅವರು DSP ಆಗಲಿ, CPI ಆಗಲಿ ಮತ್ತು PS ಆಗಲಿ questions back to back questions ಕೇಳ್ತಿದ್ದಾಗ ಅವ್ರ ಕಡೆಯಿಂದ ಸರಿಯಾದ ರೀತಿಯಿಂದ ಉತ್ತರ ನಮಗೆ ಸಿಕ್ಕಿರುವುದಿಲ್ಲ. ಮತ್ತು ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಟ್ರೈ ಮಾಡ್ತಿದ್ದಾಗ ಅವ್ರಿಗೂ ಸರಿಯಾಗಿ ಸ್ಪಂದನೆ ಸಿಗ್ತಿರ್ಲಿಲ್ಲ. ಇದು ಬೇಸಿಸ್ ಮೇಲೆ ಸ್ವಲ್ಪ ಅನುಮಾನ ಬಂದಿದೆ. ಅದರ ಜೊತೆಯಲ್ಲಿ ನಮ್ಮ ಟೀಮ್ ಅವ್ರದ್ದೇ ಚೆಕ್ ಮಾಡಿದಾಗ ಅವರ ಪಾಕೆಟಲ್ಲಿ ಒಂಚೂರು ಚಿಲ್ಲಿ ಪೌಡ್ರು ಕಂಡು ಬಂದಿದೆ. That means ಅವರು ಕ್ಯಾರಿ ಮಾಡಿದ್ರು ಅಂತ ನಮಗೆ ಅನುಮಾನ ಬಂದಿದೆ. ಇಮಿಡಿಯೇಟ್ ಆಗಿ ಅವರನ್ನು ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡಿದಾಗ ಅವರು ಇದು ಅವರೇ ಓನಾಗಿ ಸೆಲ್ಫ್ ಕ್ರಿಯೇಟೆಡ್ ಇದೆ, ಅಮೌಂಟ್ ಅವ್ರ ಸ್ವಂತಕ್ಕೆ ಬಳಸಲಿಕ್ಕೆ ಪ್ರಯತ್ನ ಪಟ್ಟಿದ್ದರು ಅನ್ನೋದು ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿದೆ. ಸೊ ಅವರು ಈ ವೈನ್ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಬೇರೆ ಪರ್ಸನಲ್ ರೀಸನ್ಸಿಂದ ಅಮೌಂಟ್ ಅವಶ್ಯಕತೆ ಇದ್ದಾಗ ಅವ್ರು ಏನು ಮಾಡಿದರು, ಅವರೇ ಅಮೌಂಟ್ ಮನೆಯಲ್ಲಿ
ಹೌದು ಸರ್, ಹೌದು ಸರ್, ಮನೆ
ಅವ್ರ ಮನೆಯಲ್ಲಿ ಅಮೌಂಟ್ ಇಟ್ಕೊಂಡು ಅವರು ಓನರ್ ಕೊಡ್ಲಿಕ್ಕೆ ಬರ್ತಾ ಇದ್ದಾಗ ಹಿಂಗೆ ನಮ್ಗಿಬ್ಬರು ಅನ್ನೋನ್ ಪರ್ಸನ್ಸು ಜಾಕೆಟ್ ಹಾಕೊಂಡು ಮುಖಕ್ಕೆ ಮಾಸ್ಕ್ ಹಾಕೊಂಡು ಖಾರ ಚೆಲ್ಲಿ ನನ್ನ ಟ್ಯಾಂಕ್ ಅಂದ್ರೆ ಫ್ರಂಟಲ್ಲಿ ಸೈಡ್ ಹ್ಯಾಂಡಲ್ಗೆ ಇಟ್ಕೊಂಡಿರೋ ಸೈಡ್ ಹ್ಯಾಂಡಲ್ಗೆ ಇಟ್ಕೊಂಡಿರುವಂಥ ಒಂದು ಬ್ಯಾಗಲ್ಲಿ 5 ಲ್ಯಾಕ್ಸ್ ಇಟ್ಕೊಟ್ಟೋದ್ರು ಅದು ತೊಗೊಂಡು ಹೋಗಿದ್ರು ಅಂತ ಒಂದು ಕ್ರಿಯೇಟ್ ಮಾಡಿ ಅವರೇ ಓನಾಗಿ ಸೈಡ್ಗೆ ಗಾಡಿ ಸೈಡಿಗೆ ತಳ್ಳಿ ಅವರೇ ಖಾರ ಪುಡಿ ಪಾಕೆಟಲ್ಲಿ ಅದೇ ನಿಯರೆಸ್ಟ್ ಸಣ್ಣ ಮಾರ್ಕೆಟಲ್ಲಿ ಒಂದು 20 ರುಪೀಸ್ ಒಂದು ಖಾರ ಚಿಲ್ಲಿ ಪೌಡರ್ ಪರ್ಚೇಸ್ ಮಾಡ್ಕೊಂಡು ಬಂದು ಪಾಕೆಟಲ್ಲಿ ಇಟ್ಕೊಂಡು ಅವರೇ ಚಲ್ಕೊಂಡು ಈ ಥರ ರಾಬರಿ ಮಾಡಿದ್ರಂತ ಡ್ರಾಮಾ ಒಂದು ಕ್ರಿಯೇಟ್ ಮಾಡಿರ್ತಾರೆ.
ಸೈಡ್ ಹ್ಯಾಂಡಲ್ ಸರ್. ಬ್ಯಾಗ್ ತಳ್ಳಿ ಸರ್.
ಇಮಿಡಿಯೇಟಾಗಿ ಅವ್ರ ಸರ್ಚಲ್ಲಿ ಅವ್ರ ಮನೆಯಲ್ಲಿ ನಮಗೆ ಮನೆಯಲ್ಲೇ ಸಿಗ್ತಲ್ಲ, ಮನೆಯಲ್ಲಿ ಅವ್ರಿಗೆ ಟೋಟಲ್ ಒಟ್ಟು ಅಮೌಂಟ್ ಇಟ್ಕೊಂಡ್ರೆ ನಮ್ಮ ಗಮನಕ್ಕೆ ಬಂದಿದೆ.
ಇಲ್ಲ ಸರ್.
ಸೊ ಒಟ್ಟಾರೆ ನಮ್ಮವರು ಒಳ್ಳೆ ಕೆಲಸ ಮಾಡಿ ಇದರಲ್ಲಿ ಇಮಿಡಿಯೇಟ್ ಆಗಿ, ಸೊ that ನಾವು ಇನಿಷಿಯಲಿ ಏನಂದ್ರೆ ಆ ಏರಿಯಾಸಲ್ಲಿ ಯಾರ್ಯಾರು ರಾಬರಿ ಟೀಮ್ ಇತ್ತು ಅನ್ನೋದು ನಮಗೆ ಆ್ಯಂಗಲ್ಸಲ್ಲಿ ಇರ್ತಾ ಇದ್ದಾಗ ನಮಗೆ ಸಾಕಷ್ಟು ಅನುಮಾನ, ಅವರು ಪಾರ್ಟಿ ಯಾರು ಕ್ಯಾರಿ ಮಾಡಿದ್ರೆ ಅವ್ರ ಮೇಲೆ ಅನುಮಾನ ಬಂದು ಅವ್ರನ್ನೇ ವಶಪಡಿಸ್ಕೊಂಡು ವಿಚಾರಣೆ ಮಾಡಿದ ಮೇಲೆ ಅವ್ರಿಗೆ ನಮಗೆ ಎಂಟೈರ್ ಸ್ಟೋರಿ ಗೊತ್ತಾಗಿ ಅವ್ರ ಕಡೆಯಿಂದ ನಾವು ಅಮೌಂಟ್ ರಿಕವರಿ ಮಾಡಿದ್ವಿ. ಇದರಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ, ಯಾಕಂದರೆ ಈಗಾಗಲೇ ಎಲ್ಲ ಕಡೆ ರಾಬರಿ ಆಗ್ತಾ ಇದೆ ಅನ್ನೋದು ಎಲ್ಲ ನಮ್ಮವರು ಇಮಿಡಿಯೇಟ್ ರೆಸ್ಪಾನ್ಸ್ ಕೊಟ್ಟು ಇದೆಲ್ಲ ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ. ಅವರ ಎಂಟೈರ್ ಟೀಮ್ಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿಯಿಂದ 3 ಟೆಂಪಲ್ ಪ್ರಕರಣಗಳನ್ನು ಡಿಟೆಕ್ಟ್ ಮಾಡೋದಕ್ಕೆ ಬೋತ್ ರೂರಲ್ ಸಬ್ ಡಿವಿಷನ್ ಮತ್ತು ಶಾಬಾದ್ ಸಬ್ ಡಿವಿಷನ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಕಮಲಾಪುರ ಟೀಮ್ಗೆ ನಾನು ಬೈಕ್ ರಿಕವರಿ ಮಾಡೋದಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ.
ಸಿಂಗಲ್ ಪ್ಲಾನ್ ಮಾಡಿದ್ದಾರೆ ಅಥವಾ ಜೊತೆಗೆ ಯಾರಾದ್ರು
ಜೊತೆಯಲ್ಲಿ ಅವರು ಇನ್ನೊಬ್ಬರು ಕರ್ಕೊಂಡು ಬಂದಿದ್ದಾರೆ. ಅವ್ರ ಕಡೆಯಿಂದ ನಾನು ಫೋನ್ ಮಾಡಿ ಈ ಥರ ಆಗಿದೆ ಅನ್ನೋದು ಓನರ್ಗೆ ತಿಳಿಸಿರ್ತಾರೆ.
ಅವರು ಸಹಾಯ ಮಾಡಿರ್ಬೇಕು.
ಆಮೇಲೆ ಅವರು ನಮಗೆ ವಿಚಾರಣೆಯಲ್ಲಿ ಅವರು ಈ ಥರ ಆಗಿದೆ ಅನ್ನೋ ನಮಗೆ ಮಾಹಿತಿ ಸ್ಟೇಟ್ಮೆಂಟ್ ನೀಡಿರ್ತಾರೆ. ಪ್ಲ್ಯಾನ್ ಅಂತೂ ಬಾಪುಗೌಡ ಮಾಡಿರ್ತಾರೆ, ಅವ್ರು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದಾರೆ.
ಒಬ್ಬನೇ ಒಬ್ಬನೇ.
ಬಾಪುಗೌಡ.
ಬಾಪುಗೌಡ ಜೊತೆ ಇನ್ನೊಬ್ರು ಯಾರಾದ್ರೂ ಮಿಂಗಲ್ ಇದ್ರೆ ಪ್ಲಾನ್ ಅಲ್ಲಿ?
ಕರ್ಕೊಂಡು ಬಂದಿದ್ದಾರೆ.
ಬಂದಿದ್ದಾನೆ.
ಬಂದಿದ್ಮೇಲೆ ಅಲ್ಲಿ ಅವ್ರ ಕಡೆ ಫೋನ್ ಮಾಡಿಸಿದ್ರು.
ಮಾಡಿಸಿ.
ಅವ್ರದ್ದು ಇನ್ನೂ.
ಅವ್ನಿಗೆ ಪ್ಲಾನ್ ಗೊತ್ತಿತ್ತಲ್ಲ, ಈಗೆಲ್ಲ ಆಗುತ್ತೆ.
ಸೊ ಫಸ್ಟ್ ಬಾಪುಗೌಡನ ಅರೆಸ್ಟ್ ಆಗಿದೆ. ಇವರದು ಟೋಟಲ್ ಪಾತ್ರ ಸೆಕೆಂಡ್ ಪ್ಯಾನಲ್ ಗೊತ್ತಾಗ್ಬೇಕಾಗುತ್ತೆ.
ಇವನ್ ಫೋನ್ ಮಾಡಿದ್ರೆ ಡೌಟ್ ಬರುತ್ತೆ ಅಂತಂದ್ರೆ ಅವನ ಕಡೆಯಿಂದ ಫೋನ್ ಮಾಡಿಸಿ ಸರ್.
ಸ್ಪಾಟ್ ಅಲ್ಲಿ ಇದ್ರು, ಬೈಕಲ್ಲಿ ಇಬ್ರು ಬಂದಿದ್ದಾರೆ.
ಇಬ್ರು ಕೂಡ ಬಂದಿದ್ದಾರೆ.
ಮಾಡ್ತಾರೆ.
ಈ ಟೆಂಪಲ್ ಕೋರ್ಟ್ ಹಿಂದ್ಗಡೆನೇ ಇದೆ.
ಬಟ್ ನೀವು ನೋಡಿದ್ರೆ ಅವ್ರ ಕೋರ್ಟ್ ಕೇಸ್ಗೂ ಇದಕ್ಕೆ ಕಳ್ತನಕ್ಕೂ ಮ್ಯಾಚ್ ಆಗುತ್ತೆ.
ಮ್ಯಾಚ್ ಆಗ್ತದೆ ಡೇಟಿಂಗ್.
ಕೊಲ್ಲಾಪುರ ಎಲ್ಲಮ್ಮ ಅಂತ.
ಬಹಾರ್ಪೇಟದಲ್ಲಿ ಒಂದು ದೇವಸ್ಥಾನ ಇದೆ, ಯಲ್ಲಮ್ಮ ದೇವಸ್ಥಾನ ಇದೆ. ಅದು ಸೆಪ್ಟೆಂಬರ್ 14ಕ್ಕೆ ನೈಟ್ ಆಗಿತ್ತು. 15, 14ನೇ ತಾರೀಕಿಗೆ ವಕೀಲರು ಭೇಟಿಯಾಗಿ ಬರ್ತಾನೆ ಇಲ್ಲಿ. ಆವಾಗ ಅದನ್ನ ಮಾಡ್ತಾನೆ. 13ನೇ ತಾರೀಕಿಗೆ ಇಲ್ಲಿ ಬರ್ತಾನೆ.
ಇದೆಲ್ಲ ನೀವು ಕೋರ್ಟ್ ಮೈಂಟೆನೆನ್ಸ್ಗೂ, ಕೋರ್ಟ್ ಅಟೆಂಡ್ ಮಾಡ್ಲಿಕ್ಕೆ ವಕೀಲ್ ಫೀಸ್ಗೂ ಅವ್ರು ಪದೇ ಪದೇ ಕಳ್ಳತನ ಮಾಡ್ತಾ ಇರ್ತಾನೆ.
ಬರೀ ಅದೇ ಮಾಡ್ತಾರೆ.
ಅದು ಹೋಗೋದು ಅಮೌಂಟ್ ಕಡಿಮೆ ಇದೆ, ಬಟ್ ಡಿಟೆಕ್ಟ್ ಆಗ್ತಾ ಇದೆ ಎಲ್ಲ.
ದೇವಸ್ಥಾನ ಅಂದ್ರೆ ಸರಣಿ ದೇವಸ್ಥಾನ ಕಳ್ತನ.
ಎಲ್ಲ ಕಡೆ ಆಗಿದೆ.
ಆ ಥರ ಈಗ ಗ್ಯಾಂಗ್ ಥರ ಏನೂ ಬರ್ತಾ ಇಲ್ಲ. ಬಟ್ ಲೋಕಲ್ ಅವರು, ನಿಯರೆಸ್ಟ್ ಅವರು, ಅದು ಈಸಿ ಟಾರ್ಗೆಟ್ ಅಂತ ಅದು ಟಾರ್ಗೆಟ್ ಮಾಡ್ತಾ ಇದೆ. ಯಾಕಂದ್ರೆ ತಾವು ಗೊತ್ತಿದ್ದಾಗ ಸಾಕಷ್ಟು ಟೆಂಪಲ್ಸ್ ಅಲ್ಲಿ ಆಗಿರೋ ಯಾವುದು CCTV cameras ಇಲ್ಲ, ಒಂದು ಕಡೆ ಮಾತ್ರ ಇದೆ.